ಓಕೆ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಈಗ ಸೀಸನ್ ಇರೋದ್ರಿಂದ ಅವರೆಕಾಳನ್ನ ಕೋಡ್ಬಳೆ ಮಾಡಿ ತೋರಿಸ್ತೇನೆ.
ಅವರೆಕಾಳಲ್ಲಿ ಕೋಡ್ಬಳೆ ಮಾಡಿ ತೋರಿಸ್ತಾ ಇದ್ದೀರಾ. Very nice. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಒಂದ್ಸಲ ತೋರಿಸ್ಬಿಡ್ತೀರಾ?
ಆಯ್ತು.
ಹ್ಮ್
ಮೊದಲು ಅವರೆಕಾಳು, ಆಮೇಲೆ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಮೈದಾ ಹಿಟ್ಟು, ಹುರಿಗಡಲೆ, ಇಂಗು, ಆಮೇಲೆ ಕರಿಬೇವು, ಜೀರಿಗೆ ಅಥವಾ ಇದನ್ನು ಅಜ್ವಾನನೂ ತೊಗೊಳ್ತಾರೆ ಕೆಲವೊಬ್ಬರು, ನಾನು ಜೀರಿಗೆ ತೊಗೊಂಡಿದ್ದೀನಿ, ಉಪ್ಪು, ಮೆಣಸಿನ್ಕಾಯಿ ಮತ್ತು ಕೊಬ್ಬರಿ, ಕರಿಯಲು ಎಣ್ಣೆ.
ಹಾ ಹ್ಮ್ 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 ಓಕೆ. ಹಾಂ, ಎಣ್ಣೆ ಇಷ್ಟು ಬೇಕಾಗತ್ತಾ?
ಹಾಂ ಹೌದು.
ಸರಿ, ಹಾಗಿದ್ರೆ ಶುರು ಮಾಡ್ಕೊಳ್ಳೋಣವಾ?
ಓ ಎಸ್.
ಮೊದಲನೇದಾಗಿ ನಿಮ್ಗೆ ಏನು ಬೇಕು?
ಮೊದಲು ಎಣ್ಣೆ ಕಾಯಲಿಕ್ಕೆ ಇಟ್ಬಿಡೋಣ. ಅಂದರೆ ಇದೆಲ್ಲ ಪ್ರೊಸೆಸ್ ಆಗೋ ತನಕ ಎಣ್ಣೆ ಕಾದ್ಬಿಡುತ್ತೆ ಕಾದ್ಬಿಡುತ್ತೆ.
ಅದು ಎಣ್ಣೆ ಚೆನ್ನಾಗಿ ಕಾದಿರತ್ತೆ ಅಂತ. ಓಕೆ, ಒಂದು ಬಾಣಲಿ ಕೊಟ್ಬಿಡ್ಲಾ?
ಹೌದು. ಹಾಂ, ಬಾಣಲಿ.
ಓಕೆ, ಇದು ಸಾಕಾ?
ಹ್ಞೂ ಸಾಕು. ಇದಕ್ಕೆ ಎಣ್ಣೆ ಹಾಕ್ತೇನೆ
ಹ್ಞೂ, ಈಗಲೇ ಎಣ್ಣೆ ಹಾಕಿಟ್ಕೊಂಡು ಬಿಡ್ತೀರಾ?
ಕಾಯಲಿಕ್ಕೆ.
ಓಕೆ, ಎಷ್ಟು?
ಅಂದರೆ ಸಾಟಿ ಹಾಕ್ಲಿಕ್ಕೂ ಬೇಕಲ್ಲ, ಹಾಕಿಬಿಡಿ.
ಹಾಂ, ಇಷ್ಟು ಬೇಕಾ?
ಹಾಂ, ಬೇಕಾಗುತ್ತೆ.
ಓಕೆ, ಈಗ ಎಣ್ಣೆ ತಗೊಂಡಿದ್ದೀರಾ, ಅದನ್ನು ಬಿಸಿಗಿಟ್ಬಿಡೋಣ.
ಹಾಂ, ಇದನ್ನು ಬಿಸಿಗೆ ಇಟ್ಬಿಡೋಣ. ಹಾಂ,
ಓಕೆ ಓಕೆ,
ಹಾಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಸಾಟಿ ಹಾಕಿ.
ಒಂದು ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಬೇಕಾ?
ಹಾಂ, ಚಿಕ್ಕ ಪಾತ್ರೆಯಲ್ಲಿ ನೀರು.
ಓಕೆ ಓಕೆ, ಈ ಪಾತ್ರೆ ಸಾಕಾಗುತ್ತಾ?
ಹಾಂ, ಸಾಕು,
ಸಾಕಾಗತ್ತಾ? ನೀರು ಎಷ್ಟು ಬೇಕು ಅಂತ ಹೇಳಿದ್ರೆ ನೋಡಿ,
ಸ್ವಲ್ಪ ಸಾಕು. ಇದು ಕೋಡ್ಬಳೆ ಕಲಿಸ್ಕೊಳ್ಳಿಕ್ಕೆ, ಹಿಟ್ಟು ಕಲಿಸ್ಕೊಳ್ಳಿಕ್ಕೆ ಇನ್ನೊಂದು ಸ್ವಲ್ಪ ಹಾಕಿ. ಹಾಂ, ಸಾಕು ಸಾಕು ಸಾಕು.
ಸಾಕಾ?
ಇದನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಡ್ತೇನೆ.
ಎಣ್ಣೆನ ನೀರನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀರಾ.
ಹಾಂ, ನೀರನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಡ್ತೇನೆ.
ಓಕೆ,
ಮತ್ತು ಒಂದು ಬೌಲ್ ಕೊಡಿ, ಮಿಕ್ಸಿಂಗ್ ಬೌಲು. ಅಂದರೆ ಮಿಕ್ಸಿಂಗ್ ಬೌಲ್ ಮತ್ತು ಮಿಕ್ಸಿ ಜಾರ್ ಕೂಡ.
ಒಂದು ಮಿಕ್ಸಿಂಗ್ ಬೌಲ್ ಕೊಡ್ಲಾ? ಹ್ಞೂ, ಇದು ಬೇಕಾ?
ಹಾಂ, ಸಾಕಾಗತ್ತೆ, ಸಾಕು.
ಸಾಕಾಗುತ್ತಾ ಇದು? ದೊಡ್ಡ ಇದು ಸಾಕಾ?
ಹಾಂ, ಸಾಕು, ಚಿಕ್ಕದು ಸಾಕು.
ಓಕೆ, ಹಾಂ, ಹೀಗೆ ನೆಕ್ಸ್ಟು.
ನೆಕ್ಸ್ಟು ಇದಕ್ಕೆ ಮಿಕ್ ಮಿಕ್ಸಿನ ಇದನ್ನೆಲ್ಲ ಚಟ್ನಿ ಥರ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ, ಕೊಬ್ಬರಿ ಮತ್ತು ಇದೆಲ್ಲ ಸಣ್ಣ ಮಾಡ್ಕೊಳ್ಳೋಣ ಮಿಕ್ಸಿಲಿ ಹಾಕಿ.
ಹ್ಞೂ, ಓಕೆ, ಇದು ಎಷ್ಟು ತಗೊಳ್ತೀರಾ? ಒಂದು ಸ್ಪೂನ್ ಬೇಕಾ?
ಒಂದು ಸ್ಪೂನ್ ಕೊಡಿ,
ಓ, ಎಷ್ಟು ಬೇಕು ಕೊಬ್ಬರಿ ನೋಡಿ?
ಒಂದು ಎರಡು ಚಮಚ
ಕೊಬ್ಬರಿನಾ?
ಅಂದಾಜಲ್ಲಿ ಹಾಕಿದ್ದೀನಿ, ಒಂದೆರಡು ಚಮಚ.
ಹ್ಞೂ, ಓಕೆ,
ಆಮೇಲೆ ನಿಮಗೆ ನಿಮ್ಮ ಪ್ರಮಾಣ ಖಾರಕ್ಕೆ ತಕ್ಕ ಹಾಗೆ, ಇದು ರುಚಿಗೆ ತಕ್ಕ ಹಾಗೆ ಅದು ಮೆಣಸಿನ್ಕಾಯಿ.
ಹ್ಞೂ, ರುಚಿಗೆ ತಕ್ಕಷ್ಟು.
ನಾನೀಗ ಮೂರು ತೊಗೊಂಡಿದ್ದೀನಿ ಇದರಲ್ಲಿ, ಅಥವಾ ನಾಲ್ಕು, ಮೂರಿಂದ ನಾಲ್ಕು ತೊಗೊಂಡಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಮತ್ತು ಒಂದು ಎರಡು ಚಮಚ ಜೀರಿಗೆ
ಹ್ಞೂ
ಮತ್ತು ಕರಿಬೇವು.
ಹ್ಞೂ ಕರಿ.
ಇದನ್ನು ಮಿಕ್ಸಿಲೇ ಸಣ್ಣ ಮಾಡ್ಕೊಂಬಿಡೋಣ, ಅಂದರೆ ಬಾಯಿಗೆ ಬರಲ್ಲ.
ಓಕೆ.
ಇದನ್ನು ಮಿಕ್ಸ್ ಮತ್ತು ಪುಟಾಣಿ, ಹುರಿಗಡಲೆ, ಇದೊಂದು ಮೂರು ಚಮಚ.
ಹ್ಞೂ, ಓಕೆ,
ಇದನ್ನು ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ.
ಸಾಕಾ?
ಇದನ್ನು ಸಣ್ಣ ಮಾಡ್ಕೊಂಡು,
ಓಕೆ, ಹ್ಞೂ, ಕೊಡಿ. ವಿತೌಟ್ ನೀರು ಹಾಕೋದು ಬೇಡ ಹಾಗೆ.
ನೀರು ಹಾಕೋದು ಬೇಡ, ನೀರು ಹಾಕಿ ಹಾಕಿದ್ರೂ ಪರವಾಗಿಲ್ಲ, ಆದರೆ ಕಮ್ಮಿ ಪ್ರಮಾಣದಲ್ಲಿ.
ಓಕೆ. ಹ್ಞೂ ಹ್ಞೂ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ ಆಗಿದೆಯಾ ಅಂತ. ಆಗಿದೆಯಾ?
ಹಾಂ, ಆಗಿದೆ. ಇದಕ್ಕೊಂದು ಸ್ವಲ್ಪ ಅವರೆಕಾಳು ಹಾಕುವ, ಬೇಯಿಸಿದ ಅವರೆಕಾಳಿದು.
ಹ್ಞೂ.
ಇದನ್ನು ಅರ್ಧ ಹಾಕ್ತೀನಿ, ಅರ್ಧ ಮುಕ್ಕಾಲಷ್ಟು ಹಾಕ್ತೀನಿ.
ಅವರೆಕಾಳನ್ನ ಬೇಯಿಸಿಟ್ಕೊಂಡಿದ್ದೀರಾ?
ಹಾಂ, ಬೇಯಿಸಿಟ್ಕೊಂಡು
ಓಕೆ ಓಕೆ, ಸ್ವಲ್ಪನೇ ತು
ಕೆಲವು, ಮತ್ತು ಇಲ್ಲಿ ಹಿಟ್ಟು ಕಲಿಸ್ಬೇಕಾದ್ರೆ ಒಂದು ಅರ್ಧ ಹಾಕ್ತೀನಿ.
ಹ್ಞೂ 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 ಇದನ್ನೀಗ ರುಬ್ಕೊಳ್ಳ?
ಇದನ್ನು ಹಾಕ್ಬೋದು, ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೋಬೋದು.
ಓಕೆ. ಹಾಂ, ಸ್ವಲ್ಪ ನೀರು ಹಾಕೊಳ್ಳ ನೋಡಿ,
ಹಾಕಿ ಹಾಕಿ, ಸ್ವಲ್ಪ ನೀರು ಹಾಕಿ, ಒಂಥರ ಚಟ್ನಿ ಥರ ಆಗಲಿ, ಪರವಾಗಿಲ್ಲ.
ಸಾಕಷ್ಟು.
ಹಾಂ ಸರ್,
ಹ್ಞೂ,
ಇದಕ್ಕೆ ಹಾಂ ಹಾಂ ಈಗ ಸರಿಯಾಗಿದೆ.
ನೋಡಿ ಸರಿಯಾಗಿದೆಯಾ?
ಹಾಂ ಸರಿ.
ಓಕೆ.
ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಬೇಕು ಇದಕ್ಕೆ.
ಅಕ್ಕಿ ಹಿಟ್ಟು ಬೇಕಾ?
ಹಾಂ,
ಹಾಂ.
ಒಂದು ಬೌಲು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ.
ಹ್ಞೂ ಮ್ಯಾಮ್, ಈ ಅಡುಗೆ ಎಲ್ಲಿಂದ ಕಲ್ತಿದ್ದು ನೀವು?
ಕೋಡುಬಳೆ ಮಾಡ್ತಾರಲ್ಲ ಈ ಸೀಸನಲ್ಲಿ, ಸುಮಾರು ಎಲ್ಲ ರೀಜನಲ್ಲೂ ಮಾಡ್ತಾರೆ ಕರ್ನಾಟಕದಲ್ಲಿ.
ಇದು ಮೈದಾನ?
ಇದು ಮೈದಾ, ಇದು ಒಂದು ಎರಡು ಮೂರು ಸ ಚಮಚ ಹಾಕ್ತಿದ್ದೀನಿ, ಎರಡು ಮೂರು ಸ್ಪೂನು.
ಹಾಂ. ಹ್ಞೂ ಹ್ಞೂ
ಯಾಕೆಂದರೆ ಇದು ಬೈಂಡಿಂಗ್ ಏಜೆಂಟು, ಸರಿಯಾಗಿ ಬೈಂಡ್ ಆಗಬೇಕು, ಆದ್ದರಿಂದ ಎರಡರಿಂದ ಮೂರು ಚಮಚ.
ಓಕೆ, ಎರಡರಿಂದ ಮೂರು ಸ್ಪೂನ್ ತೊಗೊಂಡಿದ್ದೀರಾ.
ಹೌದು ಹೌದು.
Okay okay.
ಆಮೇಲೆ ಇಂಗು, ಇಂಗು ಚಿಟಿಕೆ ಅಥವಾ ಒಂದು ಕಾಲು ಚಮಚ.
ಹ್ಞೂ ಹ್ಞೂ
ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ
ಇದೆಲ್ಲ ಸೇರಿಸ್ಕೊಂಡ್ಮೇಲೆ ಈಗ ಈ ರುಬ್ಬಿಟ್ಟ ಮಿಶ್ರಣನ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋದು.
ಹ್ಞೂ ಹ್ಞೂ ಓಕೆ. ಹಾಂ, ಇದು ಎಲ್ಲಿಂದ ಕಲ್ತ್ರಿ ಅಂತ ಕೇಳ್ತಾ ಇದ್ದೆ ನೀವೇ?
ಇಲ್ಲ ಇಲ್ಲ, ಇದು ಎಲ್ಲರೂ ಮಾಡ್ತಾರೆ ಇದನ್ನು, ನಮ್ಮ ಅಮ್ಮನೂ ಮಾಡ್ತಾಯಿದ್ರು.
ಹಾಂ.
ಸುಮಾರು ಈ ರೀಜನಲ್ಲಿ ಅವರೆಕಾಳು ಬಂದಾಗ ಈ ಸೀಸನಲ್ಲಿ ಅವರೆಕಾಳು ಅಕ್ಕಿ ರೊಟ್ಟಿ ಮತ್ತು ಅವರೆಕಾಳು ಬೇರೆ ಬೇರೆ ಖಾದ್ಯ ಮಾಡ್ತಾರಲ್ಲ, ಹಾಗೆ ಇದು ಒಂದು ಹಾಂ ಸ್ಪೆಷಾಲಿಟಿ.
ಹ್ಞೂ ಮಾಡ್ತಾರಾ? Okay okay.
ಆಮೇಲೆ ಈ ಅವರೆಕಾಳುಗಳನ್ನ ಹಾಗೆ ಬೇಯಿಸಿಟ್ಟ ಅವರೆಕಾಳುಗಳನ್ನೂ ಹಾಂ ತಗೊಳ್ತಾ ಇದ್ದೀನಿ.
ಈಗ ಬೇಯಿಸಿಟ್ಟಿರೋ ಅವರೆಕಾಳು ತಗೋತಾ ಇದ್ದೀರಾ? ಓಕೆ. ಹಾಂ.
ಈಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮತ್ತು ಇದಕ್ಕೆ ಸ್ವಲ್ಪ ಬಿಸಿ ನೀರು, ಬಿಸಿ ನೀರಲ್ಲಿ ಕಲಿಸ್ಬೇಕು.
ಹ್ಞೂ
ಅದಕ್ಕಿಂತ ಮುಂಚೆ ಒಂಚೂರು ಸಾಟಿ ಹಾಕೋಬೇಕು, ಎಣ್ಣೆ ಹಾಕೋಬೇಕು, ಬಿಸಿ ಕಾದ ಎಣ್ಣೆ.
ಹ್ಞೂ
ಒಂದು ಸೌಟು ಕೊಡಿ.
ಅದು ಎಣ್ಣೆ ಹಾಕೋಬೇಕಾ?
ಹಾಂ, ಸ್ವಲ್ಪ ಕಾದ ಎಣ್ಣೆನೂ ಹಾಕ್ಕೋಬೇಕು, ಅಂದರೆ ಬಿಸಿ ಹುಟ್ಟತ್ತೆ, ಸಾಟಿ ಬೇಕಲ್ಲ, ಅದರಿಂದ.
ಹ್ಞೂ ಹ್ಞೂ
ಬೇಕಿದ್ದರೆ ಇನ್ನೊಂದು ಅರ್ಧ ಚಮಚ ಎಕ್ಸ್ಟ್ರಾ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಚಮಚ ನಡೆಯುತ್ತೆ.
ಓಕೆ.
ಈಗ ಇದನ್ನು ಕಲಸೋಣ, ಮಿಕ್ಸ್ ಮಾಡಿ ಆಮೇಲೆ ನಂತರದಲ್ಲಿ ನೀರು ಹಾಕೋಣ, ಬಿಸಿನೀರು ಹಾಕಿ.
ಹ್ಞೂ ಹ್ಞೂ ಓಕೆ. ಈ ಅವರೆಕಾಳು ಸೀಸನ್ನಲ್ಲಿ ಎಲ್ಲ ಥರ ಅಡುಗೆಗಳು ಸಿಗತ್ತೆ ಅಲ್ವಾ, ರುಚಿ ರುಚಿಯಾಗಿ.
ಹಾಂ ಹೌದು ಹೌದು ಹೌದು. ಅವರೆಕಾಳು ವಡೆ ಮತ್ತು ಅಕ್ಕಿ ರೊಟ್ಟಿ ಹಾಂ ಮಾಡ್ತಾಯಿದ್ರು.
ಹ್ಞೂ ನಿಮ್ಮಮ್ಮ ಎಲ್ಲ ಈ ಅಡುಗೆ ಮಾಡ್ತಿದ್ರಾ?
ಅವರೆಕಾಳು ಕೋಡ್ಬಳೆ ಸುಮಾರು ಸೀಸನ್ ಮುಗಿಯೋ ತನಕ ಇರೋದು.
ಓಕೆ ಓಕೆ. ಹಾಂ, ನೀವು ಪ್ರಾಪರ್ ಬ್ಯಾಂಗ್ಳೂರವರೇನಾ?
ಬಟ್ ಇಲ್ಲ ಮೇಡಮ್, ನಾವು ಉತ್ತರ ಕರ್ನಾಟಕದವರು, ಹುಬ್ಬಳ್ಳಿಯವರು.
Okay okay. Hubballi side ಇದೆಲ್ಲ ಮಾಡ್ತಿರ್ತಾರಾ? ಅವರೆಕಾಳು ಸಿಗುತ್ತಾ ಅಲ್ಲಿ ಚೆನ್ನಾಗಿ?
ಸಿಗತ್ತೆ ಸಿಗುತ್ತೆ, ಈಗೀಗ ಸಿಗ್ತಾ ಇದೆ. ಮೊದಲು ಅಷ್ಟೊಂದು ಪ್ರಚಲಿತ ಇರಲಿಲ್ಲ, ಬಟ್ ಈಗ ಸಿಗತ್ತೆ, ಮಾಡ್ತಾರೆ.
ಸಿಗತ್ತೆ. Okay okay okay. ಇದು ಚೆನ್ನಾಗಿ ಕಲಿಸ್ಕೋಬೇಕಾ ಈಗ?
ಹಾಂ, ಇದನ್ನು ಚೆನ್ನಾಗಿ ಕಲ್ಸ್ ಹಾಂ ಸ್ವಲ್ಪ ಮುದ್ದೆ ಆಗಬೇಕು.
ಮುದ್ದೆ ಥರ ಕಲಿಸ್ಕೋಬೇಕು. ಓಕೆ.
ಆಮೇಲೆ ಬೇಕಿದ್ದಷ್ಟೇ ನೋಡಿ ನೋಡಿ ಬಿಸಿನೀರು ಹಾಕ್ಕೋಬೇಕು, ಒಂದೇ ಸಲ ಹಾಕ್ಕೊಂಡು ಬಿಡಬಾರ್ದು.
ಹ್ಞೂ
ಬೇಕಿದ್ದಷ್ಟೇ ನೋಡಿ ನೋಡಿ ಹಾಕ್ಕೋಬೇಕು.
ಓಕೆ.
ಸ್ವಲ್ಪ ಉಗುರ ಬೆಚ್ಚ ಇದ್ದರೆ ಪರವಾಗಿಲ್ಲ, ನೀರು ಪೂರ್ತಿ ಕಾಯಬೇಕಂತ ಏನಿಲ್ಲ.
ಇದು ಏನಿಲ್ಲ, ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕಲಿಸ್ಕೊಂಡು ಬರೋಣ.
ಹಾಂ, ಇದು ಹಾಂ
ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರ್ತೀವಿ ವೀಕ್ಷಕರೇ. ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮ್ಯಾಮ್, ಇವಾಗ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀರಾ?
ಹೌದು ಹೌದು, ಕಲಸಿಟ್ಕೊಂಡಿದ್ದೀನಿ.
ಓಕೆ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಾ?
ಹಾಂ
ಓಕೆ, ಒಂದು ಅಕ್ಕಿ ರೊಟ್ಟಿಗೆ ನಾವು ಮಿಕ್ಸ್ ಮಾಡ್ಕೋತೀವಲ್ಲ ಆ ರೀತಿ ಮಾಡ್ಕೊಂಡಿದ್ದೀರಾ.
ಹಾಂ, ಅಕ್ಕಿ ರೊಟ್ಟಿ ಹದಕ್ಕೆ, ಅಕ್ಕಿ ರೊಟ್ಟಿ ಹೌದು.
ಓಕೆ, ಈಗ ನೆಕ್ಸ್ಟ್
ಇದನ್ನು ಇದ್ರ ಮೇಲೆ ಚಪಾತಿ ಮಾಡೋ ಮಣೆ ಮೇಲೆ ಅಥವಾ ಒಂದು ತಟ್ಟೆ ಹಿಂಭಾಗದಲ್ಲಿ ಎಣ್ಣೆ ಸವರಿ ಇದನ್ನು ಕೋಡ್ಬಳೆ ಶೇಪು ಸವರಿ ಸುತ್ತಬೇಕು.
ನಾವು ಮಾಡ್ಕೋಬೇಕು.
ಹಾಂ ಹೌದು, ಅದಕ್ಕೂ ಹಾಂ ಸಾಕು.
ಓಕೆ, ಹಾಗಾದ್ರೆ ಚಪಾತಿ ಮಣೆ ಸಾಕಾ ನಿಮಗೆ? ಹಾಂ.
ಇದ್ರ ಮೇಲೆ ಹಾಂ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡಿ ಆಮೇಲೆ ಅದನ್ನು ಹಿಟ್ಟನ್ನು ಕೋಡ್ಬಳೆ ಆಕಾರಕ್ಕೆ ಮಾಡ್ಕೊಳ್ಳೋಣ.
ಹ್ಞೂ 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 ಓಕೆ. ಹ್ಞೂ
ಇಷ್ಟು ಹಿಟ್ಟು ತಗೊಳ್ಳಿ ಒಂದು ಕೋಡ್ಬಳೆಗೆ.
ಹ್ಞೂ
ಅದನ್ನು ಈ ಥರ ನಾದ್ಕೋಬೇಕು, ಎರಡು ಕೈಲೂ ನಾದ್ಕೋಬೋದು.
ಹ್ಞೂ ಓಕೆ, ಸೇಮ್ ಕೋ ಹ್ಞೂ
ನಿಮಗೆ ತೆಳು ದಪ್ಪ ಅದು ನಿಮ್ಮ ಇಷ್ಟ, ಯಾವ ಥರ ಬೇಕೋ ಅದು ನಿಮ್ಮ ಇಷ್ಟ.
ಹ್ಞೂ ಓಕೆ
ಅದನ್ನು ಆದಮೇಲೆ ಈ ಥರ ಸುತ್ತೋದು, ಕೋಡ್ಬಳೆ ಆಕಾರಕ್ಕೆ ಬರುತ್ತೆ.
ಓಕೆ. ಇದು ಆ್ಯಕ್ಚುಲಿ ಮಾರ್ಕ್ ಸ್ಟಾಕ್ ಇಟ್ಕೋಬೋದಾ?
ಇಲ್ಲ, ಇದು ಅವರೆಕಾಳು ಹಾಕಿರೋದ್ರಿಂದ ಒಂದೆರಡು ದಿನ ಮೂರು ದಿನದಲ್ಲಿ ಮುಗಿಸ್ಬೇಕು.
ಹಾಂ,
ಹಾಂ, ಇದು ರೆಗ್ಯುಲರ್ ಹಾಂ ಸ್ನ್ಯಾಕ್ಸ್ ಟೈಮ್ಗೆ ಒಂದೆರಡು ದಿನ ತಡೆಯುತ್ತೆ.
ಮುಗಿಸ್ಬೇಕು. ಓಕೆ, ಸಂಜೆ ಸ್ನ್ಯಾಕ್ಸ್ ಟೈಮಿಗೆ ಚೆನ್ನಾಗಿರುತ್ತೆ. ಹಾಂ
ಆಮೇಲೆ ನಿಮಗೆ ಇದು ಹಾ ತುಂಬ ದಿನ ಇಡಬೇಕಂದ್ರೆ ಅವರೆಕಾಳು ಹಾಕದೆ ಮಾಡಿದ್ರೆ ಆ ವರ್ಷ ತುಂಬ ದಿನ ತಡೆಯುತ್ತೆ.
ಹ್ಞೂ ತಡೆಯತ್ತೆ. Okay okay. Janhvi ma'am, ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ?
ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಇಬ್ಬರು ಮಕ್ಕಳು, ಒಂದು ಮಗಳು, ಮಗ, ಅತ್ತೆ ಮಾವ ಇದ್ದೀವಿ.
ಹಾಂ, ಓಕೆ, ಎಲ್ಲ ಇದ್ದೀರಾ. ಓಕೆ, ಏನು ಮಾಡ್ತಾರೆ ಸರ್?
ಸರ್ ಕಂಪನೀಲಿ ಕೆಲಸ ಮಾಡ್ತಾರೆ.
ಹ್ಞೂ
ಸೊ ಮಕ್ಕಳು ಓದ್ತಾ ಇದ್ದಾರೆ ಇಬ್ಬರು.
Okay okay.
ಎಲ್ಲ ಹೆಲ್ಪ್ ಮಾಡ್ತಾರಾ ಹಸ್ಬೆಂಡು ಅತ್ತೆ ಎಲ್ಲ ಅಡುಗೆಲಿ?
ಹಾಂ, ಮಾಡ್ತಾರೆ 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 ಟ್ರೈ ಮಾಡಿ.
ಅವರು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಎಲ್ಲ ಮಾಡ್ತಾರಾ ಅತ್ತೆ? ಅತ್ತೆಯಿಂದ ಹೊಸ ಹೊಸ ಅಡುಗೆಗಳು ಕಲ್ತಿದ್ದೀರಾ?
ಹಾಂ, ಕಲ್ತಿದ್ದೀನಿ. ಆ್ಯಕ್ಚುಲಿ ನಾನು ಮದುವೆ ಆದಾಗ ಎಂಥದ್ದು ಬರ್ತಿರಲಿಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಅವರ ಕೈಯಲ್ಲೇ ಟ್ರೈನ್ ಆಗಿದ್ದು.
ಹ್ಞೂ
ಆಮೇಲೆ ಅಲ್ಲಿ ಇಲ್ಲಿ ನೋಡಿ ಸ್ವಲ್ಪ ಬೇರೆ ಬೇರೆ ವರ್ಷನ್ ಕಲ್ತ್ಕೊಂಡಿದ್ದು. ಬೇಸಿಕಲಿ ಅಮ್ಮನ ಮನೇಲಿ ಸ್ವಲ್ಪ ಈಗಿನ ಕಾಲದವ್ರು ಮಾಡ್ತಾರಲ್ಲ ಅಷ್ಟೇನು ಹತ್ತಿರಲ್ಲ ಓದು ಬರೋದು ನಡುವೆ.
ಹಾಂ
ಸೊ ಆಮೇಲೆ ಇಲ್ಲಿ ಬಂದಮೇಲೆ ಹೆಚ್ಚಾಗಿ ಇನ್ವಾಲ್ವ್ ಆಗಿ ಕಲ್ತಿದ್ದು.
ಓಕೆ. ನಿಮ್ಮ ಹಾಬೀಸ್ ಏನು ಮ್ಯಾಮ್?
ನಾನೀಗ ಮನೆಯಲ್ಲೇ ಇರೋದ್ರಿಂದ ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಆನ್ಲೈನ್ ಕುಕ್ಕಿಂಗ್ ಕಾಂಟೆಸ್ಟಲ್ಲಿ ಭಾಗವಹಿಸ್ತಾ ಇರ್ತೀವಿ.
ಹ್ಞೂ
ಮತ್ತು ನಮ್ಮದೇ ಆದ ಒಂದು ಫೇಸ್ಬುಕ್ ಗ್ರೂಪ್ ಇದೆ, ಅದರಲ್ಲಿ ನಾವು ಹೋಮ್ ಚೆಫ್ಸು, ಯೂಟ್ಯೂಬರ್ಸು, ಬ್ಲಾಗರ್ಸು ಅವ್ರಿಗೆಲ್ಲ ಎನ್ಕರೇಜ್ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ Very nice.
ಕೆಲವು ಕಾಲ ಸ್ಪಾನ್ಸರ್ಸ್ ಸಿಗ್ತಾರೆ, ಸಿಕ್ಕಿದಾಗ ವಿತ್ ಸ್ಪಾನ್ಸರ್ಸ್ ಅಡುಗೆ ಕಾಂಟೆಸ್ಟು ಆನ್ಲೈನಲ್ಲಿ ಮಾಡ್ತೀವಿ. ಹಾಂ,
ಮಾಡ್ಕೋತಾ ಇರ್ತೀರ. ಏನು ಮ್ಯಾಮ್ ಅದ್ರ ಹೆಸರು ಏನು ಅಂತ?
ಎಮ್ಮಿ ವಾಲ್ ಅಂತ, Emmy wall Facebook group, closed group ಅದು.
Okay. ಹ್ಞೂ
ಸೊ ಜಾಯಿನ್ ಆಗ್ಬೋದು, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಎಮ್ಮಿ ವಾಲ್ಗೆ ಜಾಯಿನ್ ಆಗ್ಬೋದು.
ಹ್ಞೂ ಕುಕ್ಕಿಂಗ್ ಮೀನ್
ಯಾವ ಹಾಂ ಹಾಗೇನು ನೀವು ದಿನ ಏನು ಮಾಡ್ತೀರೋ ಅಡುಗೆನ ಅದರದ್ದು ರೆಸಿಪಿ ಅಥವಾ ಫೋಟೋ ಸಮೇತ ಶೇರ್ ಮಾಡ್ಕೋಬೋದು. ಯೂಟ್ಯೂಬರ್ಸ್ ಇದ್ದರೆ ಲಿಂಕ್ ಹಾಕ್ಬೋದು, ಬ್ಲಾಗರ್ಸು ವ್ಲಾಗರ್ಸು ಇದ್ದರೆ ಲಿಂಕ್ ಹಾಕ್ಬೋದು, ಆ ಥರ.
Very nice.
ಅದ್ರ ಜೊತೆಗೆ ನಾನು ಇನ್ನೊಂದು ಆ್ಯಪಲ್ಲಿ ಮಾಡ್ರೇಟರ್ ಇದ್ದೀನಿ.
ಹ್ಞೂ
ಆ ಆ್ಯಪನ್ನು ಕೂಡ ಮೇಂಟೈನ್ ಮಾಡ್ತಾಯಿದ್ದೀನಿ. ಅದು ಹಿಂದೂಸ್ತಾನ್ ಟೈಮ್ಸ್ದದು ಸ್ಲರ್ಪ್ ಅಂತ ಇದೆ.
ಹ್ಞೂ ಹ್ಞೂ
ಅಲ್ಲಿನೂ ಯಾವಾಗಲೂ ಕಾಂಟೆಸ್ಟ್ ನಡೀತಾ ಇರತ್ತೆ. ವಿನ್ನರ್ಸ್ಗೆ ಅಮೆಝಾನ್ ವೋಚರ್ಸು ಅಥವಾ ಯಾವ್ದಾದ್ರು branded online cooking online online contest ನಡೀತಾ ಇರುತ್ತೆ.
ಓಕೆ. ಯಾವ ರೀತಿ ಕಾಂಟೆಸ್ಟ್ಗಳು ಮಾಡ್ತಿರ್ತೀರಾ ಕುಕ್ಕಿಂಗಿನ? ಹ್ಞೂ ಓಕೆ.
ಸೊ ಅದರಲ್ಲಿ ನೀವು ಜಾಯಿನ್ ಆಗಿ ಸ್ಲರ್ಪ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಸ್ಲರ್ಪ್ದು ಫೇಸ್ಬುಕ್ ಗ್ರೂಪು ಇದೆ, ಇನ್ಸ್ಟಾಗ್ರಾಮಲ್ಲೂ ಕೂಡ ಅಕೌಂಟ್ ಇದೆ, ಚೆಕ್ ಮಾಡ್ಬೋದು.
ಇದೆಯಾ? Okay okay.
ಆಮೇಲೆ ನಮ್ಮ ಎಮ್ ಇ ವಾಲ್ನಿಂದ ಕೆಲವು ಆ್ಯಕ್ಟಿವಿಟೀಸು ಮಾಡ್ತಾ ಇರ್ತೀವಿ.
ಹ್ಞೂ
ಇವರು ಇದ್ದಾರಲ್ಲ, ತೇಜಸ್ವಿನಿ ಅನಂತರಾಮ್ ಅವರ ಮಿಸ್ಸಸ್ ಇದ್ದಾರಲ್ಲ, ಅನಂತರಾಮ್ ಸರ್ ಅವರು, ಅವ್ರದ್ದು ಗಿಡ ನೆಡೋ ಕಾರ್ಯಕ್ರಮದಲ್ಲಿ ಕೂಡ ನಾವು ಪಾರ್ಟಿಸಿಪೇಟ್ ಮಾಡಿ ಕಾಂಟ್ರಿಬ್ಯೂಟ್ ಮಾಡಿದ್ದೀವಿ.
ಹ್ಞೂ ಓಕೆ.
ಆಮೇಲೆ ಇನ್ನೊಂದು ಇದೆ ಉತ್ತಿಷ್ಟ ಭಾರತ ಅಂತ, ಅವರು ಬ್ಲ್ಯಾಂಕೆಟ್ ಡ್ರೈವ್ ಮಾಡ್ತಾರೆ.
ಹ್ಞೂ
So Blanket drive ಮಾಡೋದಕ್ಕೆ ವಿಂಟರಲ್ಲಿ ಯಾರಿಗೆ ಎಲ್ಲ ಕೆಲವು ಜನ ಬೀದಿಲಿ ಬದುಕ್ತಾರೆ, ಕೆಲವೊಬ್ಬರು ಇರ್ತಾರಲ್ಲ, ಅಂಥವ್ರನ್ನ ಹುಡುಕಿ ಹುಡುಕಿ ಒಂದು ಬ್ಲ್ಯಾಂಕೆಟ್ ಕಾ ಕೊಟ್ಟು ಬರ್ತೀವಿ, ಅಂದರೆ ಕಾಂಟ್ರಿಬ್ಯೂಷನ್.
okay. ಹ್ಞೂ ಓಕೆ, ಒಂಥರ ಸೋಷಿಯಲ್ ಸರ್ವಿಸ್ ಥರ.
ಹಾಂ, ಸೋಷಿಯಲ್ ಆ ಥರ.
ಓಕೆ, ವೆರಿ ನೈಸ್ ಮ್ಯಾಮ್. ಈಗಿದು ಈ ಥರ ಮಾಡ್ಕೋಬೇಕಾ?
ಇದಾಗಿದೆ, ಇದು ಇಷ್ಟ ಆಗಿದೆ.
ಹಾಂ
ಇದನ್ನು ಎಣ್ಣೆ ಬಿಸಿ ಮಾಡಿ ಮಾಡ್ಲಿಕ್ಕೆ ಆಗಲೇ ಇಟ್ಟಿದ್ವಿ, ಅದನ್ನು ಕರಿಯೋಣ.
ಹಾಂ ಓಕೆ ಓಕೆ. ಮೀಡಿಯಮ್ ಫ್ಲೇಮಲ್ಲಿ ಕ ಇದು ಮಾಡ್ಕೋಬೇಕಾ ಅದನ್ನು?
ಹೌದು ಹೌದು ಹೌದು, ಇಲ್ಲಾಂದರೆ ಒಳಗಡೆ ಹಸಿ ಬಿಸಿ ಉಳಿಯುತ್ತೆ.
ಹಾಂ ಓಕೆ ಓಕೆ ಓಕೆ.
ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಣ್ಣ ಮಾಡೋಣ.
ಹಾಂ ಓಕೆ ಮ್ಯಾಮ್. ಅಲ್ಲಿ ತನಕ ಅದು ಕಾಯಕ್ಕೆ ಇನ್ನೊಂದು ಸ್ವಲ್ಪ ಬೇಕು ಅನಿಸುತ್ತೆ ಟೈಮ್, ಒಂದು ಟೂ ಮಿನಿಟ್ಸು. ನಮ್ಮ ವೀಕ್ಷಕರಿಗೋಸ್ಕರ ಯಾವುದಾದ್ರೂ ವಚನ ಏನಾದರೂ ಹೇಳ್ತೀರಾ? ಟಿಪ್ಸ್ ಆಗಲಿ, ವಚನಗಳಾಗಲಿ, ಎನಿಥಿಂಗ್. ನಾ ಕುಕ್ಕಿಂಗ್ ಬಗ್ಗೆ ನಿಮಗೆ ತುಂಬ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ
ತುಂಬ ಗೊತ್ತಿಲ್ಲ, ನಾನು ಯಾವಾಗಲೂ ಇನ್ನೂ ಕಲಿತಾನೇ ಇದ್ದೀನಿ. I think no one is perfect, ಎಲ್ಲರಿಂದ ಎಲ್ಲ ಕಲಿಯೋದು ಇದ್ದೇ ಇರುತ್ತೆ ಡೆಫಿನೆಟ್ ಆಗಿ.
ಕಲಿತಾ ಇದ್ರಲ್ಲ? ಹ್ಞೂ ಅದೇ ಅದೇ. ಬಟ್ ಒಂದೊಂದರಲ್ಲಿ ಒಂದೊಂದು ವಿಶಿಷ್ಟ. ಈಗ ಅದು ಕಾದಿದೆಯಾ?
ಒಂದೆರಡು ನಿಮಿಷ ಕಾಯಬೇಕು.
ಹಾಂ, ಓಕೆ. ನಮ್ಮ ಬಸವ ವಾಹಿನಿ ವೀಕ್ಷಣೆ ಮಾಡ್ತಿರ್ತೀರಾ? ಟಿ ವಿ ಮಾಡಿ.
ಓ ಎಸ್, ಬೆಳಗ್ಗೆ ಯೋಗ ನೋಡ್ತಿರ್ತೀನಿ. ಆಮೇಲೆ ಕೆಲವು ಪ್ರವಚನಗಳು ಬರುತ್ತೆ, ಅದು ಖಾನಾವಳಿ ಅಂತೂ ರೆಗ್ಯುಲರು.
ಹ್ಞೂ ಹ್ಞೂ ರೆಗ್ಯುಲರಾ?
ಹಾಂ, ನೋಡ್ತಾ ಇರ್ತೀನಿ.
ಕುಕ್ಕಿಂಗ್ ಶೋ ಅಂತೂ ಕಂಪಲ್ಸರಿ
ಹಾಂ, ಸುಮಾರು ಎಲ್ಲ ಟಿ ವಿಲಿ ಕುಕ್ಕಿಂಗ್ ಶೋ.
ನೋಡ್ತಾ ಇರ್ತೀರಾ? ಓ, ವೆರಿ ನೈಸ್. ಟ್ರೈ ಮಾಡ್ತೀರಾ ನೋಡಿಬಿಟ್ಟು?
ಓ ಎಸ್,
ಮಾಡೋದಕ್ಕಿಂತ ಅದು ಆ್ಯಕ್ಚುಲಿ ನೋಡೋದಕ್ಕಿಂತ ಟ್ರೈ ಮಾಡೋದಿದೆಯಲ್ಲ, ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್
ಇಲ್ಲ ಇಲ್ಲ, ಟ್ರೈ ಮಾಡ್ತೀವಿ. ಆ ಟ್ರಯಲ್ ಆ್ಯಂಡ್ ಎರರ್ ಇರೋದೇನೆ, ಯಾವಾಗೂ ಇರೋದೇನೆ.
ಅದೇ ಇರುತ್ತಾ?
ನಮ್ಮದು ರೆಗ್ಯುಲರ್ ಅನ್ನ ಸಾಂಬಾರು ಚಪಾತಿ ರೊಟ್ಟಿ ಅದು ದಿನದ್ದು. But other than that ಹೊಸದೇನಾದ್ರು ಕಂಡ್ರೆ ಅದನ್ನು ಟ್ರೈ.
okay, something ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು. ಹಾಂ ಹಾಂ ಹಾಂ. ಮತ್ತು ಅವರೆಕಾಳಲ್ಲಿ ಇನ್ನೆಲ್ಲ ಏನೆಲ್ಲ ಸ್ಪೆಷಲ್ ಮಾಡ್ತೀರಾ?
ಅಕ್ಕಿ ರೊಟ್ಟಿ ಮತ್ತು ವಡೆ, ಅವರೆ ವಡೆ, ಆಮೇಲೆ ಉಸುಳಿ.
ಹ್ಞೂ, ಎಲ್ಲ ಮಾಡ್ತೀರಾ.
ಹಾಂ, ಒಂದು ಸ್ವಲ್ಪ ಎಣ್ಣೆ ಕಾದಿದೆಯಲ್ಲ, ಸ್ವಲ್ಪ ಹಾಕಿ ನೋಡ್ತೀನಿ.
ಓಕೆ, ಕಾದಿದೆಯಾ?
ಒಂಚೂರು ಕಾದಿದೆಯಲ್ಲ,
ಚೆನ್ನಾಗಿ ಕಾಯಬೇಕಾ ಎಣ್ಣೆ? ಓಕೆ
ಇಲ್ಲ ಅಂತಳ ಕೂತ್ಕೊಂಡ್ಬಿಡುತ್ತೆ.
Okay okay. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರ ಕೋಡ್ಬಳೆ?
ಓ, ಚಕ್ಲಿ ಕೋಡ್ಬಳೆ ಅದು
ಇಷ್ಟು ಕೂಡಲೇ ಎಲ್ಲರಿಗೂ ಇಷ್ಟ. ಅದರಲ್ಲೂ ಈ ಮಳೆಗಾಲ, ಈ ಚಳಿಗಾಲದಲ್ಲಿ ಎರಡೇ ಎರಡು ನಿಮಿಷ.
ಅದು ಮಾಡೋಕ್ಕೆ ಇಷ್ಟು, ತಿನ್ನಲಿಕ್ಕೆ ಎರಡೇ ನಿಮಿಷ.
ಈ ಮಳೆಗಾಲ ಚಳಿಗಾಲದಲ್ಲಿ ಸಿಕ್ಬಿಟ್ರೆ ಇಷ್ಟು ರುಚಿಕರದ್ದು ಒಂದು
ಹಾಂ ಹೌದು, ಅವರೆಕಾಳು ಯಾವಾಗಲೂ ಒಂಥರ ಸ್ಪೆಷಲ್, ಸೀಸ್ನಲ್ ಸ್ಪೆಷಲ್ಲು.
ಎಲ್ಲರದು ಅದೊಂಥರ ಫೇವ್ರೆಟ್ ಅಲ್ವಾ?
ಆಮೇಲೆ ಅವರೆಕಾಳನ್ನ ಸಿಪ್ಪೆ ಬಿಡಿಸಿ ನೀವು ಮನೆ ಮುಂದೆ ಹಾಕ್ತಿರಲ್ಲ, ಅಂದರೆ ಹಳೆ ಕಾಲದಲ್ಲಿ, ಈಗಲ್ಲ, ಒಂಥರ ಅರ್ಥ, ಓ ಯಾರೋ ಬಂದಿದ್ದಾರೆ, ಅದಕ್ಕೆ ಸ್ಪೆಷಲ್ ಆಗಿದೆ, ನೆಂಟರು ಬಂದಿದ್ದಾರೆ, ಆ ಥರ ಒಂದು ಸಂಜೋತಿ.
ಹಾಂ, ಓಕೆ. ಹೋ, ಆ ಥರ ಅದು ಸಿಪ್ಪೆ.
ನೆಂಟರು ಹುಳಿ ಅಂತಾರೆ, ಅವರೆಕಾಳು ಹುಳಿ ಮಾಡ್ತಾರಲ್ಲ, ನೆಂಟರು ಬಂದಾಗ ಜಾಸ್ತಿ ಮಾಡೋದು ಅಂತೆ ಅಂತಿದ್ರು. ಬಟ್ ಇವಾಗೇನೆಲ್ಲ ಕಾಮನ್ ಆಗಿದೆ, ಎಲ್ಲ ಕಡೆ ಸಿಗುತ್ತೆ.
ಓಕೆ ಓಕೆ, ಕಾಮನ್ ಆಗಿದೆ. ಹಾಂ,
ಒಂದೇ ಹಾಕಿ ನೋಡ್ತೀನಿ.
ಹ್ಞೂ
ಪರವಾಗಿಲ್ಲ. ಇದು ಜಾರಣೆ ಸೌಟು ಬೇಕು ಇದು ತೆಗಿಯೋಕ್ಕೆ.
ಹ್ಞೂ, ಓಕೆ. ಚೆನ್ನಾಗಿ ಕುದ್ದಿದೆ ಅಲ್ವಾ?
ಹೌದು,
ಓಕೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಬ್ರೌನ್ ಕಲರ್ ಆಗಿ ಹುರ್ಕೋಬೇಕಾ?
ಮೀಡಿಯಮ್ ಫ್ಲೇಮ್, ಸಣ್ಣ ಮಾಡ್ಕೋಬೇಕು. ಹಾಂ ಹೌದು ಹೌದು, ಎರಡು ಕಡೆನೂ ತಿರುಗಿಸಿ ಹಾಕಿ ಕರಿಬೇಕು.
ಹ್ಞೂ, ಓಕೆ. ಈಗ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗ್ತೀರಾ ಅಲ್ವಾ? ಅಲ್ಲಿ ಬೇರೆ ಬೇರೆ ಅಡುಗೆಗಳೆಲ್ಲ ನೋಡ್ತೀರಾ, ಟ್ರೈ ಮಾಡ್ತೀರಾ?
ಹಾಂ ಹೌದು, ಟ್ರೈ ಮಾಡ್ತೀನಿ, ಟ್ರೈ ಮಾಡ್ತೀನಿ.
ಇಷ್ಟ ಆಗುತ್ತಾ?
ಹಾಂ ಆಗತ್ತೆ,
ಮಾಡ್ತೀರಾ? ಈಗ ನಾರ್ತ್ ಇಂಡಿಯನ್ ಅಂತೆ, ಸೌತ್ ಇಂಡಿಯನ್ ಅಂತೆ, ಆ ಕಡೆ ಈ ಕಡೆ ಎಲ್ಲ ಕಡೆ.
ಹಾಂ ಆಗತ್ತೆ ಆಗತ್ತೆ. ನೀವು ಯಾವುದೇ ರೀಜನ್ಗೆ ಹೋಗಿ ನಮ್ಮ ಭಾರತದಲ್ಲಿ ನಿಮಗೆ ತುಂಬ ವೆರೈಟಿ ಕಾಣುತ್ತೆ.
ಹೌದು.
ಅದರಲ್ಲೂ ಸ್ಪೆಷಲಿ ನೀವು ಸ್ಟ್ರೀಟ್ ಫುಡ್ ಅಂತ ಹೋದರೆ ತುಂಬ ತುಂಬ ವೆರೈಟೀಸ್ ಇದೆ.
ಹಾಂ,
ನಾರ್ತಲ್ಲಿ ನಾನು ನೋಡ್ದಂಗೆ ಸ್ಪೆಷಲಿ ಮಥುರಾ, ಕಾಶಿ ಅಂತ ಜಾಗದಲ್ಲಿ ಹಾಲಿನ ಅಡುಗೆಗಳು ಜಾಸ್ತಿ.
ಹ್ಞೂ, ಹಾಂ,
ಸುಮ್ಮನೆ ಮನೆ ಮುಂದೆನೇ ಹಾಲು ಕಾಯಿಸಿ ಬಾಸುಂದಿ ಮಾಡಿ ಮಾರ್ತಾರೆ. ಆಮೇಲೆ ಅಲ್ಲಿದು ಚಹಾ ಟೇಸ್ಟೇ ಬೇರೆ, ಒಂದು ಒಂಥರ ಹಸು ಹಾಲು, ದಪ್ಪ ಹಾಲು, ಆ ಥರದ್ದು ಒಂದಿದೆ ಬೇರೆ.
ಹ್ಞೂ ಹ್ಞೂ ಹ್ಞೂ.
ಟೇಸ್ಟೇ ಚೇಂಜ್ ಇರುತ್ತಾ?
ಹಾಲಿನ ಅಡುಗೆಗಳು ತುಂಬ ತಿನ್ನಬೇಕು ಅಂದರೆ ಮಥುರಾ, ಬೃಂದಾವನ ಒಳ್ಳೆ ಜಾಗಗಳು.
ಹಾಂ
ಪರಾಟ ಗಿರಾಟ ಅಂದರೆ ಸ್ವಲ್ಪ ಎಲ್ಲ ಕಡೆ ಮಾಡ್ತಾರೆ, ಅದೇನಲ್ಲ. ಅಮೃತ್ಸರಲ್ಲಿ ಸ್ಪೆಷಾಲಿಟಿ.
ಸರ್, ಪಂಜಾಬ್ ಸೈಡು.
ಹಾಂ, ಪಂಜಾಬ್ ಸೈಡು
ಹಾಂ ಹಾಂ,
ಎಲ್ಲ ಕಡೆ ಎಲ್ಲ ಸಿಗುತ್ತೆ ಬಿಡಿ ಇವಾಗ.
ಈಗಲ್ವಾ ಎಲ್ಲ ಕಡೆನೂ ಎಲ್ಲ ಸಿಗುತ್ತೆ.
ಹೌದು ಹೌದು, ಆಗಲಿ, ಅರ್ಜೆಂಟ್ ಮಾಡೋದು ಬೇಡ.
ಹ್ಞೂ, ಈಗ ಅದು ಚೆನ್ನಾಗಿ ಕುದೀತಾ ಇದೆ ಅಲ್ವಾ ಎರಡೂ ಕಡೆ.
ಹೌದು ಹೌದು, ಇನ್ನೊಂದು ಸ್ವಲ್ಪ ಆಗಲಿ, ಕೆಂಪಾಗಲಿ, ಆಮೇಲೆ ತಿರುಗಿಸಿ ಹಾಕ್ತೇನೆ.
ಹ್ಞೂ, ಓಕೆ, ಅದು ಇವಾಗ ಚೆನ್ನಾಗಿ ಫ್ರೈ ಆಗಲಿ ಅಲ್ವಾ?
ಹೌದು ಹೌದು, ಎಣ್ಣೆಯಲ್ಲಿ.
ಅಲ್ಲಿ ತನಕ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರೇ. ಚಿಕ್ಕ ಬ್ರೇಕ್ನ ನಂತರ ಮತ್ತೊಮ್ಮೆ ನಿಮಗೆಲ್ಲರಿಗೂ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ. ಮ್ಯಾಮ್, ಈಗ ಅದು ಬೆಂದಿದೆಯಾ?
ಹಾಂ, ಆಗಿದೆ. ಎರಡು ಸೈಡ್ ಕೂಡ ತಿರುಗಿಸಿ ಹಾಕಿ ಡೀಪ್ ಫ್ರೈ ಆಗಿದೆ ಆಗಿದೆ ನೋಡಿ.
ಚೆನ್ನಾಗಿ ಬೆಂದಿದೆ. ಓಕೆ,
ತೆಗಿಯೋಣ ಇದನ್ನು.
ಹಾಂ,
ಒಂದು ತಟ್ಟೆ ಕೊಡಿ.
ಇದು ಸಾಕಲ್ಲ?
ಹಾಂ ಸಾಕು.
ಚೆನ್ನಾಗೆ ಮೇ ಒಂಥರ ಬ್ರೌನ್ ಕಲರಲ್ಲಿ ಬೆಂದಿದೆ ಅಲ್ವಾ?
ಹೌದು ಹೌದು, ಕೋಡ್ಬಳೆ ಕಲರೇ ಬರಬೇಕಲ್ಲ, ಬಿಸ್ಕೆಟ್ ಕಲರ್ ಥರ.
ಹ್ಞೂ,
ನೋಡಿ, ಕೋಡ್ಬಳೆ ಆಗಿದೆ. ಒಂದೆರಡು ನಿಮಿಷ ಆರಲಿ, ಆರಿದ್ಮೇಲೆ ಟೇಸ್ಟ್ ಮಾಡಿ.
ಹಾಗಿದೆ. ಓಕೆ, ಈಗ ಇದು ರೆಡಿ ಇದೆ ಅಲ್ವಾ?
ಇದು ಪ್ಲೇಟಿಂಗ್ ಮಾಡಬೇಕಾ?
ಓಕೆ. ಹ್ಞೂ,
ಇದೆ, ಇದನ್ನು ಪ್ಲೇಟಿಂಗ್ ಮಾಡೋಣ. ನಂಗೆ ಇನ್ನೊಂದು ಸಣ್ಣ ಪ್ಲೇಟ್ ಕೊಡ್ತೀರಾ?
ಓಕೆ, ಇದು ಸಾಕಾ?
ಹಾಂ ಸಾಕು.
ಅನಿಸ್ತಾನೆ ಇಲ್ಲ ಇದು ನಾವು ಅವರೆಕಾಳಲ್ಲಿ ಮಾಡಿದ್ದೀವಿ ಅಂತ ಅಲ್ವಾ?
ಹೌದು,
ಸಮಥಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಲಿಕ್ಕೂ ಅಷ್ಟೇ, ಎಷ್ಟು ನೀಟಾಗಿ. ಎಲ್ಲೂ ಯಾವ ಶಾಪಲ್ಲೂ ಸಿಗಲ್ಲ ಅನ್ಸುತ್ತೆ ಇದು, ಮನೆಯಲ್ಲೇ ಮಾಡ್ಕೋಬೇಕು.
ಇಲ್ಲ ಇಲ್ಲ, ಇದು ಮನೆಯಲ್ಲೇ ಮಾಡ್ಕೊಳ್ಬೇಕು.
Very nice, beautiful.
Simple.